ಸ್ನೇಹಿತರೆ, ಇದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ the discovery of India Kannada ಅನುವಾದ ಸಂತೆಬೆನ್ನೂರು ಕೃಷ್ಣಮೂರ್ತಿ.
ಅಧ್ಯಾಯ ಒಂದು. ಅಹಮದ್ನಗರದ ಕೋಟೆ. ಇಪ್ಪತ್ತು ತಿಂಗಳು. ಅಹಮದ್ನಗರ ಕೋಟೆ, ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ನಲವತ್ತ ನಾಲ್ಕು. ನಮ್ಮನ್ನು ಇಲ್ಲಿಗೆ ಕರೆತಂದು ಆಗಲೇ ಇಪ್ಪತ್ತು ತಿಂಗಳ ಮೇಲಾದವು. ನನ್ನ ಒಂಬತ್ತನೇ ಜೈಲು ಯಾತ್ರೆಯಲ್ಲಿ ಇಪ್ಪತ್ತು ತಿಂಗಳು ಮೀರಿವೆ. ನಾನು ಇಲ್ಲಿಗೆ ಬಂದಾಗ ಕತ್ತಲು ಕವಿದ ಆಕಾಶದ ಬೆಳ್ಗೆರೆಯಂತೆ ಬಾಲಚಂದ್ರನು ನಮ್ಮನ್ನು ಸ್ವಾಗತಿಸಿದನು. ವೃದ್ಧಿಚಂದ್ರನ ಶುಕ್ಲಪಕ್ಷ ಆರಂಭವಾಗಿತ್ತು. ಅಂದಿನಿಂದ ಪ್ರತಿ ಅಮಾವಾಸ್ಯೆ ಕಳೆದೊಡನೆ ನನ್ನ ಸೆರೆಮನೆ ವಾಸದಲ್ಲಿ ಒಂದು ತಿಂಗಳು ಕಳೆಯಿತು ಎಂಬುದು ಜ್ಞಾಪಕವಾಗುತ್ತದೆ. ನನ್ನ ಹಿಂದಿನ ಸೆರೆಮನೆ ವಾಸವೂ ಹೀಗೆಯೇ ಸೊಡರಸಾಲು ಹಬ್ಬವಾದ ದೀಪಾವಳಿ ಮುಗಿದ ತಾರುಣ್ಯದಲ್ಲೇ ಶುಕ್ಲಪಕ್ಷದಿಂದ ಆರಂಭವಾಯಿತು. ನನ್ನ ಸೆರೆಮನೆ ವಾಸದಲ್ಲಿ ಸದಾ ನನ್ನ ಒಡನಾಡಿಯಾದ ಚಂದ್ರನು ನಮ್ಮ ಪರಿಚಯ ಹತ್ತಿರವಾದಂತೆಲ್ಲ ಪ್ರಪಂಚದ ಸೊಬಗನ್ನು ಅನಂತವಾದ ಮೆರವಣಿಗೆಯಂತೆ ಒಂದನ್ನೊಂದನ್ನು ಹಿಂಬಾಲಿಸುವ ಜೀವನದ ಉಬ್ಬರ ಇಳಿತಗಳನ್ನು, ನೆಳಲು ಬೆಳಕುಗಳನ್ನು, ಸಾವು ಮರುಹುಟ್ಟುಗಳನ್ನು ಜ್ಞಾಪಿಸುತ್ತಾ ನನಗೆ ಬಹಳ ಆಪ್ತವಾಗಿದ್ದಾನೆ. ಅದೇ ಚಂದ್ರ, ಆದರೂ ಸದಾ ಪರಿವರ್ತನೆ. ಸಂಜೆಗತ್ತಲಲ್ಲಿ ನೆರಳು ಬೃಹದಾಕಾರವಾಗಿ ಬೆಳೆವ ವೇಳೆಯಲ್ಲಿ, ನಡುರಾತ್ರಿಯ ಕಾಳಮೌನದಲ್ಲಿ ಉಷೆಯ ಉಸಿರೂ ಮರ್ಮರ ನೀನಾದವೂ ಮೂಡುವ ಎಳನೇಸರಿನ ಆಶೆಯನ್ನು ತೋರುವ ವೇಳೆಯಲ್ಲಿ ಚಂದ್ರನನ್ನು ಬೇರೆ ಬೇರೆ ಕಲಾರೂಪಗಳಲ್ಲಿ, ಭಾವಗಳಲ್ಲಿ ನೋಡಿದ್ದೇನೆ. ಏಕೆಂದರೆ ಚಂದ್ರನ ಗಾತ್ರ ಮತ್ತು ರೂಪದಿಂದ ದಿನಗಳನ್ನು ತಿಂಗಳುಗಳನ್ನೂ ಲೆಕ್ಕ ಮಾಡಲು ಚಂದ್ರನೆಷ್ಟು ಸಹಕಾರಿ. ತಿಂಗಳಿನ ದಿನವನ್ನು ಸ್ವಲ್ಪ ನಿಖರವಾಗಿಯೇ ಹೇಳಬಹುದು. ಆಗಾಗ ಸ್ವಲ್ಪ ತಿದ್ದಬೇಕಾಗಿ ಬಂದರೂ ಅದು ಒಂದು ಸುಲಭ ಪಂಚಾಂಗ. ಹೊಲಗದ್ದೆಗಳ ರೈತನಿಗೆ ಕಳೆದ ದಿನಗಳನ್ನು ಲೆಕ್ಕ ಮಾಡುವುದಕ್ಕೂ ಕ್ರಮವಾಗಿ ಪರಿವರ್ತನೆಯಾಗುವ ಋತುಗಳನ್ನು ಅಳೆಯುವುದಕ್ಕೂ ಸಹಕಾರಿ. ಮೂರು ವಾರಗಳು ಪ್ರಪಂಚದ ಯಾವ ಸಮಾಚಾರವೂ ಇಲ್ಲದೆ ಇಲ್ಲಿ ಕಳೆದು ಹೋದವು. ಭೇಟಿಗಳು, ಕಾಗದ ಪತ್ರಗಳು, ವೃತ್ತಪತ್ರಿಕೆ, ರೇಡಿಯೋ ಈ ಯಾವ ಸಂಬಂಧವೂ ಇಲ್ಲ. ನಮ್ಮ ಮೇಲಿದ್ದ ಕಾವಲು ಅಧಿಕಾರಿಗಳ ವಿನ ನಾವು ಇಲ್ಲಿರುವುದು ಯಾರಿಗೂ ತಿಳಿಯದ ರಾಜರಹಸ್ಯ ಎಂಬುದಾಗಿ ಭಾವಿಸಲ್ಪಟ್ಟಿತ್ತು. ಪಾಪ, ಆ ರಹಸ್ಯ ಮಾತ್ರ ಭಾರತಕ್ಕೆಲ್ಲ ತಿಳಿದಿತ್ತು. ಅನಂತರ ವೃತ್ತಪತ್ರಿಕೆಗಳು, ಕೆಲವು ವಾರಗಳ ನಂತರ ಸಮೀಪ ಬಂಧುಗಳಿಂದ ಮನೆಯ ವಿಷಯದ ಕಾಗದ ಪತ್ರಗಳು ಬರಲಾರಂಭಿಸಿದವು. ಆದರೆ ಇಪ್ಪತ್ತು ತಿಂಗಳಲ್ಲಿ ಯಾವ ಭೇಟಿಯೂ ಇಲ್ಲ, ಇತರ ಯಾವ ಸಂಪರ್ಕವೂ ಇಲ್ಲ. ಎಸಿನೂ ಇಲ್ಲ ಪಾಪ. ಮತ್ ಸಾಕೆಲ್ ಎಸಿ ಇತ್ತು ಅಂತ ಹೇಳಿದ್ರು. ಎಂತ ಜನ ಮಾರ್ರೆ.